ಬುರುಡೇ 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 ಬುರುಡೆ, ಎಲ್ಲಾರ ತಲೆಯಲ್ಲೂ ಒಂದೇ ಬುರುಡೆಯಂತೆ. ಆದರೆ ಧರ್ಮಸ್ಥಳದಲ್ಲಿ ಸಾವಿರಾರು ಬುರುಡೆಗಳು ಇತ್ತಂತೆ. ಅದರ ಸಾಕ್ಷಿ ಚಡ್ಡಿ ಜೋಬಲ್ಲೇ ಇದೆಯಂತೆ. ಆ ಸಮೀರನ ಬುರುಡೆ ಸಾಕ್ಷಿ ಹೇಳುತ್ತಂತೆ, ಈ ಮಟ್ಟಣ್ಣನ ಬುರುಡೆ ಸಾಕ್ಷಿ ಕೊಡುತ್ತಂತೆ. ನಡುವಲಿ ತಿಮರೋಡಿ ಬುರುಡೆ ಎಲ್ಲೋಯ್ತಂತೆ, ಕಾಡಲ್ಲಿ ಅಡಗಿ ಕುಳಿತಿದೆಯಂತೆ. ಅಯ್ಯೋ ನಿಮ್ಮ ಮುಖಗಳಿಗೆ, ಇಡೀ ರಾಜ್ಯದ ಜನತೆನ ಬಕ್ರವನ್ನ ಮಾಡಿಬಿಟ್ರಲ್ಲ. 5-6 ವರ್ಷಗಳಿಂದ ಇವ್ರು ದೊಡ್ಡ ಸುಳ್ಳು ಗಿರಾಕಿಗಳು, ಇವ್ರ ಬಳಿ ಯಾವುದನ್ನು ಸಾಕ್ಷಿ ಇಲ್ಲ ಅಂತ ಹೇಳ್ಕೊಂಡು ಬರ್ತಾನೆ ಇದ್ದೀನಿ. ಏನ್ ಸೋಷಿಯಲ್ ಮೀಡಿಯಾದಲ್ಲಿ ತಕ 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 ಅಂತ ಕುಣಿದಾಡ್ಬಿಟ್ಟು ರೀಲ್ಸ್ ಮಾಡಿಕೊಂಡು ಎಲ್ಲಿದ್ದೀರಾ ಇವತ್ತು? ಈ ಶತಮಾನದ ಮಾದರಿ ಹೆಣ್ಣುಮಕ್ಳುಗಳು ಏನ್ ರೀಲ್ಸ್ ಮಾಡ್ಕೊಂಡು ಕುಣಿದಾಡಿದ್ದು ಕುಣಿದಾಡ್ದಿದ್ದು, ಸಮೀರ್ ಭಯ್ಯ ಅಂತೆ, ಸಮೀರ್ ಅಣ್ಣ ಅಂತೆ, ಹೆಣ್ಣು ಮಕ್ಕಳ ರಕ್ಷಕ ಅಂತೆ. ಗೊತ್ತಾಯ್ತಾ ಯಾವ ರೀತಿಯಾಗಿ ರಕ್ಷಣೆಯನ್ನ ಮಾಡ್ದ ಅಂತ, ಯಾವ ರೀತಿಯಾಗಿ ಬಕ್ರ ಮಾಡ್ದ ನಿಮ್ಗಳನ್ನೆಲ್ಲ ಅಂತ. ಇನ್ನ ಈ ಹುಚ್ಚರಿದಾರಲ್ಲ, ಈ ಹುಚ್ಚು ಮುಂಡೆವು, ಇವುಗಳಂತೂ ಏನಾದ್ರೂ ಹೇಳಿದ್ರೂ ಸಾಕು ಮೈ ಮೇಲೆ ಎಗರೆ ಎಗರಿ ಬರೋರು. ಏನು ನಿಮ್ಮನೆ ಅಕ್ಕ ಇಲ್ವಾ, ನಿಮ್ಮನೆ ತಂಗಿ ಇಲ್ವಾ, ನಿಮ್ಮನೆ ಅಕ್ಕಂಗೆ ಹಿಂಗಾಗಿದ್ರೆ ಹಿಂಗೆ ಸುಮ್ಮನೆ ಇರ್ತಿದ್ದ, ನಿಮ್ಮನೆ ತಂಗಿಗೆ ಹಿಂಗಾದ್ರೆ ಸುಮ್ಮನೆ ಇರ್ತಿದ್ದ, ನಮ್ಮನೆ ಹೆಣ್ಮಕ್ಳುಗಳೆಲ್ಲ ರಸ್ತೆಗೆ ತಂದ್ಬಿಟ್ಟು ಈ ಹುಚ್ಚು ಮುಂಡೆವು ಇವುಗಳು ಕುಣ್ದಾಡಿದ್ ಕುಣ್ದಾಡಿದ್ ನೋಡ್ಬೇಕಾಗಿತ್ತು. ತಮಿಳು, ತೆಲುಗು, ಮಲಯಾಳಮಲ್ಲೆಲ್ಲ ಡೈಲಾಗ್ ಹೊಡೆದ್ಬಿಟ್ಟು ರೀಲ್ಸ್ಗಳನ್ನೆಲ್ಲ ಮಾಡ್ಬಿಟ್ಟು. ಇನ್ನು ಆ ಮಹಾತಾಯಿ ಅನನ್ಯ ಭಟ್ ತಾಯಿ, ಆಹಾ ಅಭಿನೇತ್ರಿ, ಯಾವ್ದಾರೊಂದು ಒಳ್ಳೆ ಅವಾರ್ಡ್ ಕೊಡ್ಲೇಬೇಕು. ನೆಕ್ಸ್ಟ್ ಫಿಲಿಮ್ ಫೇರ್ ಅವಾರ್ಡ್ ಯಾವ್ದಾರೊಂದು ನಿಮ್ಮ ಪರ್ಫಾರ್ಮೆನ್ಸ್ಗೆ ಸಖತ್ತಾಗಿರೋ ಅವಾರ್ಡ್ನೇ ಕೊಡಬೇಕು. ಏನ್ ಕಣ್ಮುಂದೆ ಕಂಡಂಗೆ ಹೇಳಿದ್ದು ಆ ಸಮೀರ, ಏನ್ ಕಣ್ಮುಂದೆ ಇಲ್ಲೇ ನನ್ನ ಮುಂದೆನೆ ಆಗೋಗ್ಬಿಡ್ತು, ಎಲ್ಲ ನಡೆದೋಗ್ಬಿಡ್ತು ನಂಗೆ. ಪಾಯಿಂಟ್ ನಂಬರ್ 1 ಅಂತೆ, 2 ಅಂತೆ, 3 ಅಂತೆ, ಅಯ್ಯೋ ಈ ಗುಂಡಿಲ್ ಸಿಕ್ಬಿಡ್ತು, ಈ ಗುಂಡಿಲ್ ಸಿಕ್ಬಿಡ್ತು, ಈ ಗುಂಡಿಲ್ ಸಿಕ್ಬಿಡ್ತು, ಈ ಗುಂಡಿಲ್ ಚಡ್ಡಿ ಸಿಕ್ತು, ಈ ಗುಂಡಿನಲ್ಲಿ ಯಾವ್ದೋ ರೌಕೆ ಸಿಕ್ತು, ಅಲ್ಲಿ ಶೂ ಸಿಕ್ತು, ಅಲ್ಲಿ ಮೂಳೆ ಇತ್ತಂತೆ, ಇಲ್ಲಿ ಮೂಳೆ ಅಂತ ಇತ್ತಂತೆ, ಗಂಡಿಂದಂತೆ ಹೆಣ್ಣಿಂದಂತೆ. ಕುಣಿಸ್ಬಿಟ್ರಲ್ಲ ಆ ಪೊಲೀಸ್ನವ್ರನ್ನೆಲ್ಲ ತಕ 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 ಅಂತ. ಮಾಸ್ಕ್ ಮ್ಯಾನ್ ಅಂತೆ, ಮಾಸ್ಕ್ ಮ್ಯಾನ್, ಅವನು ಒಳ್ಳೆ ಸೂಪರ್ ಮ್ಯಾನ್, ಸ್ಪೈಡರ್ ಮ್ಯಾನ್ ಎಲ್ಲ ರೀತಿಯಾಗೆಲ್ಲ ತೋರ್ಸಾಕ್ಬಿಟ್ರು ಟಿವಿನಲ್ಲಿ. ಈಗೇನ್ ನೋಡಿದ್ದೀರಾ, ಇವಾಗ SITದು ಏನ್ ರಿಪೋರ್ಟ್ ಬಂದಿದೆ, ಕೇವಲ 6 ಜನನ ಹಾಕಿದ್ದಾರೆ. ಸಮೀರಂದು ಯಾಕೆ ಹಾಕಿಲ್ಲ? ಅವನೇ ತಾನೇ ಇಡೀ ರಾಜ್ಯಕ್ಕೆ ಕಲರ್ ಕಲರ್ ಆಗಿ ತೋರಿಸಿದ್ದು, ಎಲ್ಲ ಗೊತ್ತಿರೋನಾಗೆ, ಅವನ್ದು ಯಾಕಿಲ್ಲ? ಇವರೆಲ್ಲ ಕೇವಲ ಪಾತ್ರಧಾರಿಗಳು. ಏನ್ ಹೇಳಿ ಪಾತ್ರಧಾರಿಗಳು, ಸೂತ್ರಧಾರಿಗಳಲ್ಲಿ.
ಇವ್ರಿಗೆ ಯಾರು ಕೋಟಿ ಕೋಟಿ ಫಂಡಿಂಗ್ ಮಾಡಿದ್ದು? ಕೋಟಿ ಕೋಟಿ ಫಂಡಿಂಗ್ ಆಗಿದೆ ಇವ್ರಿಗೆಲ್ಲ. ಯಾರು ಅವರೆಲ್ಲ, ಎಲ್ಲಿಂದ, ಯಾವ ರೀತಿಯ ಕೈವಾಡ ನಡೆದಿರ್ಬೇಕು ನಮ್ಮ ದೇವಸ್ಥಾನಗಳ ಮೇಲೆ ಅಪಪ್ರಚಾರವನ್ನ ಮಾಡೋದಕ್ಕೆ, ನಮ್ಮ ಕ್ಷೇತ್ರಗಳಿಗೆ ಕೆಟ್ಟ ಹೆಸರು ತರೋದಕ್ಕೆ? ಅರ್ಥವನ್ನ ಮಾಡ್ಕೊಂಡ್ರ ನಮ್ಮ ಹಿಂದೂ ಸಮುದಾಯ? ಏನು ಅರ್ಥವನ್ನ ಮಾಡ್ಕೊಳ್ಳಿಲ್ಲ. ಅವ್ನು ಯಾವನ ಬಂದ ಒಂದು ವಿಡಿಯೋ ಮಾಡ್ದ, ಬಿಟ್ಟ, ಕುಣ್ದು ಬಿಟ್ರು. ನಮ್ಗೆ ಹೇಳಿ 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 ಈ ಹುಚ್ಚರುಗಳ ಜೊತೆ ನಮ್ಗೇನು ಮಾತಾಡಕ್ಕಾಗಲ್ಲ ಅನ್ನೋದಾಗ್ಬಿಟ್ಟಿತ್ತು. ಬನ್ನಿ ಇವತ್ತು ಮಾತನಾಡಿ. ಇನ್ ಯಾವತ್ತು ಅರ್ಥವನ್ನ ಮಾಡ್ಕೊಳ್ತೀರಾ ನೀವುಗಳು? ಇನ್ನೆಷ್ಟು ಅಂತ ಹೇಳ್ಬೇಕು ನಿಮ್ಗಳಿಗೆ? ಹೋಲಿ ನಿಮ್ಗೆ ಯೋಚನೆ ಮಾಡುವಂತ ಪ್ರಜ್ಞೆನೂ ಇಲ್ವಾ? ಏನು ಇಲ್ಲ. ಯಾರಾದ್ರೂ ಒಂದು ಹೇಳಿದ್ರೆ ಸಾಕು, ಒಂದು ಕುರಿ ಬ್ಯಾ ಅಂದ್ರೆ ಸಾಕು, ಆ ಕುರಿಯಿಂದ ಬ್ಯಾ ಅಂತ ಓಡ್ತಿರ್ತವೆ ಅಂತ ಹುಚ್ಚ. ಇನ್ನು ಈ ಹುಡುಗರುಗಳು ನಿಮಗೂ ತಲೆನಲ್ಲಿ ಬುದ್ಧಿ ಇಲ್ವಾ? ನೋಡ್ತಿರ್ತೀರಾ, ಆ ಕೈಲಿ ಮೊಬೈಲ್ ಇರ್ತದೆ, ಕೈಲಿ ಆ ದರಿದ್ರ ಮೊಬೈಲ್ನಲ್ಲಿ ಮೊದಲು ಆ ರೀಲ್ಸ್ಗಳನ್ನ ಕುಣಿಯೋದು ಪಣಿಯೋದನ್ನ ನೋಡೋದನ್ನ ಬಿಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ್ಯಾವ ರೀತಿಯಾಗಿ ನಡೀತಿದೆ, ಯಾವ್ಯಾವ ದೇಶದಲ್ಲಿ ಏನೇನಾಗ್ತಿದೆ ಅದನ್ನೊಂದು ಸ್ವಲ್ಪ ಸುದ್ದಿಗಳನ್ನ ನೋಡಿ ಬಿಡಿ. ಆ ಕುಣಿಯೋದು ಪಣಿಯೋದು ನೋಡೋದನ್ನ ಅಂತಾರಾಷ್ಟ್ರೀಯ ವಿಚಾರಗಳನ್ನು ತಿಳ್ಕೊಳ್ಳಿ, ಗೊತ್ತಾಗುತ್ತೆ ನಿಮ್ಗೇನೆ ಯಾವ ರೀತಿಯಾದಂಥ ಷಡ್ಯಂತ್ರಗಳು ನಡೀತಾ ಇದೆ ನಮ್ಮ ಕ್ಷೇತ್ರಗಳ ಮೇಲೆ, ನಮ್ಮ ಹಿಂದೂ ಧರ್ಮವನ್ನು ನಾಶ ಮಾಡಬೇಕು ಅಂತ ಯಾವ್ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ, ಕೇರಳದಲ್ಲಿ ಯಾವ ರೀತಿಯಾಗಿ ಆಗ್ತು, ತಮಿಳ್ನಾಡಲ್ಲಿ ಏನ್ ನಡೀತಾ ಇದೆ ಇವತ್ತಿನ ದಿನ, ಆಂಧ್ರದಲ್ಲಿ ಏನಾಯ್ತು ತಿಳ್ಕೊಳ್ಳಿ. ಇವತ್ತಿನ ಯುವ ಸಮುದಾಯ ಎಷ್ಟು ಕೋಪ ಬರುತ್ತೆ ಅಂತಂದ್ರೆ, ಇವಾಗ ಇಷ್ಟೊಂದು ಕೋಟಿ ಕೋಟಿಗಟ್ಟಲೆ ಖರ್ಚು ಮಾಡಿಸಿದ್ರಲ್ಲ ಜನರ ತೆರಿಗೆ ಹಣವನ್ನ, ಏನು ಅವ್ರ ಅಪ್ಪದಿಂದ ಮನೆಯಿಂದ ತಂದು ಕೊಡ್ತಾರೆ ಇವಾಗ ನಿಮ್ಗಳಿಗೆ? ಅದ್ರಲ್ಲೂ ಹೆಣ್ಣು ಮಕ್ಳಿದಾವಲ್ಲ, ಹೆಣ್ಣು ಮಕ್ಳುಗಳಿಗೆ ನನ್ಗಂತೂ ಹೇಳಿ ಹೇಳಿ ಸಾಕಾಗೋಗ್ಬಿಟ್ಟಿತ್ತು. ತಲೆನಲ್ಲಿ ಬುದ್ಧಿನೇ ಇಲ್ಲ, ಯೋಚನೆ ಮಾಡೋ ಬುದ್ಧಿನೇ ಇಲ್ಲ ನಮ್ಮ ಹೆಣ್ಮಕ್ಳುಗಳಿಗೆ. ಅಸಹ್ಯ ಅನ್ಸ್ಬಿಡುತ್ತೆ ಒಂದೊಂದ್ಸಲ. ಅದೇನ್ ತಲೆನಲ್ಲಿ ಅದೇನ್ ಬುದ್ಧಿ ಇಟ್ಕೊಂಡಿದ್ರು ಇಲ್ಲ ನೀವು ಹೆಣ್ಣು ಮಕ್ಳೇ ಹಿಂಗ, ನಿಮ್ಗಳು ತಲೆನಲ್ಲಿ ಬುದ್ಧಿನೇ ಇರೋದಿಲ್ವಾ? ಎಲ್ಲೋ ಒಂದೊಂದ್ಸಲ ಹಂಗೆ ಅನ್ಸುತ್ತೆ, ಈ ಹೆಣ್ಣು ಮಕ್ಳುಗಳು ತಲೆನೇ ಬುದ್ಧಿನೇ ಇಲ್ಲ, ಇವಕ್ಕೆ ಹೇಳೋದು ಹೋಗೋದೇ ಇಲ್ಲ ತಲೆಗೆ ಅಂತ ಹೇಳ್ಕೊಂಡು ಹೇಳ್ಕೊಂಡು ಬಂದಿದ್ದೀನಿ. ನೋಡ್ರಮ್ಮ, ನೀವು ಮಳೆಗಾಲದಲ್ಲಿ ಹುಟ್ಟುವಂತಹ ಏನದು ಈ ನೆಲದಿಂದ ಇರುವೆಗಳು ಚಿಟ್ಟಿಯಾಗಿ ಹುಟ್ಕೊಳ್ತವೆ ಮಳೆಗಾಲದ ಸಮಯದಲ್ಲಿ, ಕೆಳಗಡೆಯಿಂದ ಉಕ್ಕು ಬರ್ತವೆ. ಅವು ಯಾವ ರೀತಿಯಾಗಿ ಗೊತ್ತಾ, ಅಲ್ಲೆಲ್ಲರೂ ದೂರದಲ್ಲಿ ಒಂದು ಬೆಳಕು ಕಾಣಿಸ್ತು ಅಂದ್ರೆ ಎಲ್ಲ ಹಾರ್ಕೊಂಡಾಗ ಅದ್ರ ಪಕ್ಕಕ್ಕೆ ಹೋಗ್ತವೆ. ಅದೇ ರೀತಿಯಾಗಿ ಕಂಡ್ರಮ್ಮ ಹೆಣ್ಮಕ್ಳ, ಅಲ್ಲೊಂದು ದೀಪ ಹಚ್ಚಿದ್ದಾರೆ ಇವಾಗ, ಆ ದೀಪದ ಬಳಿ ಹೋಗ್ಬೇಡಿ, ಆ ದೀಪ ನಿಮ್ಮನ್ನೇ ಸುಟ್ಟಾಕುತ್ತೆ ಅಂದ್ರೆ ಏನು ಯಪ್ಪಾ, ಅಯ್ಯಯ್ಯಯ್ಯೋ. ಇನ್ನೂ ಅರ್ಥವನ್ನ ಮಾಡ್ಕೊಳ್ಳಿಲ್ಲ. ಎಲ್ಲ ಪ್ರಪಂಚವನ್ನ ನೋಡಿ ಅಂತಂದ್ರೆ ಉದ್ಧಾರ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.
Bluetooth mode. Here.
ಜೈ ಶ್ರೀ ಕೃಷ್ಣ.